ಪ್ರೀತಿಯ ಸ್ನೇಹಿತರೆ, Capacity Capacity ಅಂತಿರ್ತಾರಲ್ಲ, ಅದರ ಬಗ್ಗೆ ಮಾತಾಡೋಣ ಬನ್ನಿ. ಬಾರ್ಗಳಲ್ಲಿ ಕುಡಿಯೋಕೆ ಕೂತ್ಕೊಂಡಾಗ ನಿನ್ನ Capacity ಗೆ ಇನ್ನೊಂದು ಪೆಗ್ ಜಾಸ್ತಿನಾ ಗುರು ಅಂತ ಗೆಳೆಯರು ಕೇಳ್ತಾರೆ. ಇವನು ಒಂದಾದ್ಮೇಲೆ ಒಂದು ಪೆಗ್ ಸುರುಕೋತಾನೆ ಇರ್ತಾನೆ. ಹಾಗೇನೆ ಊಟದ Capacity, ನಿದ್ದೆಗೆಡೋದ್ರಲ್ಲಿ ಇರೋ Capacity, ಏನನ್ನಾದರೂ ಸಾಧಿಸೋ Capacity, ದುಃಖವನ್ನು ಭರಿಸೋ Capacity, ದುಡ್ಡು ದುಡಿಯೋ Capacity, ಇವುಗಳದೊಂದು ಸಾಲೇ ಇದೆ. ಹಾಗೇನೆ ಆ Capacity ನಮಗಿಲ್ಲಪ್ಪ ಅಂತ ಕೈ ಚೆಲ್ಲಿ ಬಿಡುವವರ ಸಾಲಿದೆ. ಅವರಿಗೆ ಗೊತ್ತಿಲ್ಲದ ಒಂದು ಸಂಗತಿ ಅಂದರೆ ಪ್ರತಿಯೊಬ್ಬನ Capacity ಗೂ ಒಂದು ಎಲಾಸ್ಟಿಸಿಟಿ ಅನ್ನೋದಿರುತ್ತೆ. ಅದನ್ನು ಹಿಗ್ಗಿಸ್ಕೊಂಡಷ್ಟು ಅದು ಹಿಗ್ಗುತ್ತೆ. ನಿಜವಾದ Capacity ಇರೋದು ಆ ಎಲಾಸ್ಟಿಸಿಟಿಯನ್ನು ಅರ್ಥ ಮಾಡಿಕೊಂಡು ಹಿಗ್ಗಿಸ್ಕೊಳ್ಳೋದ್ರಲ್ಲಿ. ಕುಡುಕರು, ಕೂಳುಬಾಕರು ತಮಗೆ ಗೊತ್ತಿಲ್ಲದೆ ಪ್ರತಿನಿತ್ಯ ತಮ್ಮ ತಮ್ಮ Capacity ನ ಇಷ್ಟಿಷ್ಟೇ ಇಷ್ಟಿಷ್ಟೇ ಜಾಸ್ತಿ ಮಾಡ್ಕೋತಾ ಹೋಗ್ತಾರೆ. ಎಂಟನೇ ಪೆಗ್ಗಿಳಿಸಿದ ಮೇಲೆ ಕೂಡ ಇನ್ನೂ ಇದೆಯಾ ಡ್ರಿಂಕು ಅಂತ ಆಸೆಯಿಂದ ನೋಡೋರು ಕೆಲವೇ ತಿಂಗಳುಗಳಿಗೆ ಮುಂಚೆ ತಮ್ಮ Capacity ಬರೇ ಮೂರು ಪೆಗ್ಗಿತ್ತು ಅನ್ನೋದನ್ನ ಮರ್ತು ಬಿಟ್ಟಿರ್ತಾರೆ. ನನ್ನ ವಿಷಯಕ್ಕೆ ಬನ್ನಿ. ಒಂದು ತಾಸಿಗೆ ಮೂರು ಕಿಲೋಮೀಟರ್ ನಡೆಯೋ ಹೊತ್ತಿಗೆ ತೇಕ್ ಹತ್ತು ಬಿಡ್ತಾ ಇತ್ತು. ವಿಪರೀತ ಆಯಾಸ, ಲೀಟರ್ಗಟ್ಟಲೆ ಬೆವರು, ಇನ್ನು ಹೆಜ್ಜೆ ಎತ್ತಿಡೋಕ್ಕಾಗೋಲ್ಲ ಅನ್ನೋಷ್ಟು ಸುಸ್ತು. ಆದರೆ ನಡೆಯೋ ಅಭ್ಯಾಸ ಬಿಡಲಿಲ್ಲ. ಅಡ್ಡ ದಿಡ್ಡಿ ನಡೀತಾಲೇ ಹೋದೆ. ಎಂಬತ್ತೊಂಬತ್ತು ಕೆ ಜಿ ತೂಕದ ಯಮದೇಹ ಹೊತ್ತು ನಡೆಯೋ ಹೊತ್ತಿಗೆ ದೇವರು ಕಾಣಿಸ್ಬಿಡ್ತಾ ಇದ್ದ. ಆದರೆ ಇವತ್ತು ನನಗೇ ಗೊತ್ತಿಲ್ಲದೆ ಹತ್ತು ಕೆ ಜಿ ಕರಗೋಗಿದೆ. ಸಲೀಸಾಗಿ ಗಂಟೆಗೆ ಐದು ಕಾಲು ಕಿಲೋಮೀಟರ್ ನಡೀತೀನಿ. ಆಯಾಸ ಬೆವರು ಎರಡೂ ಕಡಿಮೆ. ಕಂಫರ್ಟಬಲ್ ಆಗಿ Capacity ಬೆಳೆದಿದೆ. ಇದಕ್ಕೆ ಸರಿಸಮನಾಗಿ ಊಟದ Capacity ಕುಗ್ಗಿದೆ. ಮೊದಲು ಆರನೇ ರೊಟ್ಟಿ ಮುಗಿಸಿ ಇನ್ನೂ ಇದೆಯಾ ಅಂತ ಅಡುಗೆ ಮನೆ ಕಡೆಗೆ ನೋಡ್ತಾ ಇದ್ದೆ. ಈಗ ಒಂದೂವರೆ ಚಪಾತಿ ಮುಗೀತಿದ್ದ ಹಾಗೇನೆ ಮಜ್ಜಿಗೆ ಕೊಡಿ ಅಂತ ಕೈ ಚಾಚ್ತೀನಿ. ಒಂದಿಷ್ಟು ದಿನ ಆರಾಮಾಗಿ ಹೋಗಿ ಜಿಂದಾಲಲ್ಲಿದ್ದು ವೆಯ್ಟ್ ಕಡಿಮೆ ಮಾಡ್ಕೊಂಡು ಬಂದ್ಬಿಡು ಅಂತ ಇದ್ದ ನನ್ನ ಗೆಳೆಯ. ಒಂದಿಷ್ಟು ದಿನ ಆರಾಮಾಗಿರೋದು ಈ ಜನ್ಮದ ಮಟ್ಟಿಗೆ ನನಗೆ ಸಾಧ್ಯವಾಗೋ ಮಾತಲ್ಲ. ಜಿಂದಾಲ್ನಲ್ಲಿ ವಾರಕ್ಕೆ ಹತ್ತು ಕೆ ಜಿ ಇಳಿಸ್ತಾರೆ. ಈಚೆ ಬಂದಮೇಲೆ ನಮ್ಮ ಮೇಲೆ ನಾವೇ ದ್ವೇಷಕ್ಕೆ ಬಿದ್ದವ್ರ ಹಾಗೆ ತಿಂದು ತಿಂದು ಇಪ್ಪತ್ತು ಕೆ ಜಿ ಹೇರ್ಕೋತೀವಿ. ನಾವು Capacity ತೋರಿಸ್ಬೇಕಾಗಿದ್ದು ನಮ್ಮ ನಿತ್ಯದ ಜಂಜಡಗಳ ಮಧ್ಯೆನೇ ತೆಳ್ಳಗಾಗುವ, ವೇಗವಾಗಿ ನಡೆಯುವ, ಕಡಿಮೆ ಆಯಾಸ ಪಡುವ, ಹೆಚ್ಚು ಆನಂದ ಪಡುವ ಪ್ರಕ್ರಿಯೆಗಳಲ್ಲಿ.
ನೀವು ಶ್ರದ್ಧೆಯಿಂದ ಪ್ರಯತ್ನಿಸಿ ನೋಡಿ, ದಿನದಿಂದ ದಿನಕ್ಕೆ ಹೆಚ್ಚೆಚ್ಚು ಪುಟಗಳನ್ನು ಓದುವ, ನೆನಪಿಟ್ಟುಕೊಳ್ಳುವ Capacity ಬೆಳೆಯುತ್ತಾ ಹೋಗುತ್ತೆ. ಅದರ ಬಗ್ಗೆ ನೀವು ಕೊಂಚ ಫ್ಯಾನೆಟಿಕ್ ಆಗಬೇಕಷ್ಟೇ. ನಾಳೆ ಮಧ್ಯಾಹ್ನ ಹಾರ್ಟ್ ಅಟ್ಯಾಕ್ ಆಗಬಹುದು ಅಂತ ರಾತ್ರಿ ಮಲಗುವಾಗ ಅನ್ಸಿದ್ರು ಬೆಳಿಗ್ಗೆ ಎದ್ದು ಸಿಗರೇಟ್ ಹಚ್ಚೋ ಮೊಂಡ ಭಂಡ Capacity ಬಳಸ್ಕೊಂಡಿರ್ತೀವಲ್ಲ, ಹಾಗೇನೆ ಪ್ರಾಣ ಹೋದರೂ ಇವತ್ತು ಇನ್ನೂರು ಪೇಜ್ ಓದ್ತೀನಿ ಅಂದ್ಕೊಂಡು ಕೂತು ಬಿಡಬೇಕು. ಹಾಗೆ ಕೂತು ಕೂತೆ ದಿನಕ್ಕೆ ಎಂಟು ನೂರು ಪುಟ ಓದಬಲ್ಲ ಮಹಾ ಹಸಿವು ಬೆಳೆಸ್ಕೊಂಡಿದ್ದೀನಿ. ಪಾಕಿಸ್ತಾನದ ಬಗ್ಗೆ ಪುಸ್ತಕ ಬರೆಯುವಾಗಲೂ ಹಾಗೆ, ಒಂದೊಂದು ಚಾಪ್ಟರ್ ಮುಗಿಸಿದಾಗಲೂ ದೊಡ್ಡ ಸಮಾಧಾನ, ನಿನ್ನೆಗಿಂತ ಇವತ್ತಿನ Capacity ಹೆಚ್ಚಾಯಿತು ಅನ್ನೋ ತೃಪ್ತಿ. ಭ್ರಾಂತ ಮನುಷ್ಯ ಇರ್ತಾನಲ್ಲ ಹುಚ್ಚ, ಅವನ ಹಾಗೆ ಕೆಲಸ ಮಾಡ್ತಾ ಹೋಗ್ತೀನಿ. ಉಳಿದೆಲ್ಲಕ್ಕಿಂತ ಹೆಚ್ಚಾಗಿ ನಾನು ಎಂಜಾಯ್ ಮಾಡೋ ಅತಿ ದೊಡ್ಡ ಹೆಮ್ಮೆ ಅಂದರೆ ಅದು. ಆದರೆ ಏನೆಲ್ಲ ಡಿಸೈಡ್ ಮಾಡಿ ಓದಬೇಕು ಅಂತ ಕೂತ್ರೆ ನಂಗೆ ನಿದ್ದೆ ಬಂದ್ಬಿಡುತ್ತೆ, ಏನು ಮಾಡೋದು ಸಾರ್ ಅಂತ ಕೆಲವರು ಪತ್ರ ಬರೀತಾರೆ. ನಿಮಗೆ ಡಿಸೈಡ್ ಮಾಡೋ Capacity ಇಲ್ಲ ಅಂತ ರೇಗ್ತೀನಿ. ಇವತ್ತು ಇಂಥದೇ ಊಟ ಇಂಥ ಹೋಟ್ಲಲ್ಲೇ ಮಾಡಬೇಕು ಅಂತ ನಿರ್ಧರಿಸಲ್ವಾ? ಇವತ್ತು ಇಂಥ ಪಿಕ್ಚರ್ಗೆ ಹೋಗಬೇಕು, ಅವಳ ಜೊತೆ ಮಲಗೇ ಬಿಡಬೇಕು ಅನ್ನೋ ನಿರ್ಧಾರಗಳನ್ನು ನೀವು ಬೇಕಾದರೆ ಮಾಡ್ತೀರಿ, ಅವುಗಳನ್ನು ಈಡೇರಿಸ್ಕೋತೀರಿ ಅನ್ನೋದು ನಿಜ. ಯಾಕೆ ಅಂದರೆ ನಿಮಗೆ ಅವೆಲ್ಲ ನಿರ್ಧಾರಗಳನ್ನು ಕೈಗೊಳ್ಳೋ ಖಚಿತವಾದಂಥ Capacity ಇದೆ. ಅದನ್ನು ಕೂಡ ನೀವು ಕ್ರಮಕ್ರಮೇಣ ಹೆಚ್ಚಿಸ್ಕೊಂಡು ಬಂದಿದ್ದೀರಿ. ಹೋಟ್ಲ್ ಹುಡುಕೊಂಡು ಹೋಗೋ ಸಹನೆ, ಸೈಟ್ ಕೊಳ್ಳೋಕೆ ಬೇಕಾದ ಸಾಲ ಎತ್ತಬಲ್ಲ Capacity, ಅವಳ ಜೊತೆಗೆ ಆಖೈರ್ ಮಾತು ಆಡಿಬಿಡುವಷ್ಟು ಧೈರ್ಯ, ಪಿಕ್ಚರ್ಗೆ ಹೋಗಲೇಬೇಕು ಅನ್ನುವಂಥ ಮೋಹ, ಅವಳ ಜೊತೆಗೆ ಇದ್ದು ಬಿಡಬೇಕು ಅನ್ನುವಂಥ ನಿರ್ಣಯ, ಇವೆಲ್ಲವೂ ನಿಮ್ಮಲ್ಲಿ ಕ್ರಮಕ್ರಮವಾಗಿ ಬೆಳೆದ ಕೆಪಾಸಿಟಿಗಳು. ಅವುಗಳನ್ನು ನೀವು ಥಟ್ಟಂತ ಮಾಡಿಲ್ಲ, ಸಿದ್ಧತೆ ಇಲ್ಲದೆ ಸಾಧಿಸಿಲ್ಲ. ಒಂದೇ ಸಲಕ್ಕೆ ಒಂದೇ ಹೊಡೆತಕ್ಕೆ ಅವು ನಿಮ್ಮ ಕೈಗೆ ನಿಟ್ಕಿಲ್ಲ. ಅವುಗಳನ್ನು ಹೊಂದಬೇಕು ಅಂತ ತೀರ್ಮಾನಿಸುವ ನಿಮ್ಮ Capacity ಮೊದಲು ದೊಡ್ಡದಾಗ್ತಾ ಹೋಯಿತು. ಅದರ ಜೊತೆ ಜೊತೆಯಲ್ಲೇ ಅವುಗಳನ್ನು ಹೊಂದೋದಕ್ಕೆ ನಿಮಗೆ ಬೇಕಾದ ದುಡ್ಡು, ಧೈರ್ಯ, ಆಸೆ, ಅರ್ಜು ಇತ್ಯಾದಿಗಳನ್ನು ಕೂಡ ನೀವು ಹಿಗ್ಗಿಸ್ಕೋತಾ ಹೋದ್ರಿ. ಸೈಟ್ ಖರೀದಿಸಿದ ದಿನ ನಿಮ್ಮ ಕೆಪಾಸಿಟಿನ ನೀವು ಮೆಚ್ಕೊಂಡ್ರಿ. ಅದು ದಿನನಿತ್ಯ ಪ್ರತಿಕ್ಷಣ ನಿಮಗೇ ಗೊತ್ತಿಲ್ಲದೆ ನಿಮ್ಮಲ್ಲಿ ಬೆಳೀತಾ ಬರ್ತಿತ್ತು ಅನ್ನೋದು ನಿಮ್ಮ ಗಮನಕ್ಕೆ ಬಂದಿರಲಿಲ್ಲ ಅಷ್ಟೇ. ನಮ್ಮ ಓದು, ನಮ್ಮ ಬೆಳವಣಿಗೆ, ಆರೋಗ್ಯ, ಊಟದಲ್ಲಿ ಕಡಿಮೆ, ಊಟದಲ್ಲಿ ಹೆಚ್ಚು, ತೂಕದಲ್ಲಿ ಕಡಿಮೆ, ತೂಕದಲ್ಲಿ ಹೆಚ್ಚು, ಬರವಣಿಗೆ, ಕಾಮ, ಸಾಧನೆ, ಒಳ್ಳೆತನ, ದುಃಖವನ್ನು ಟಾಲರೇಟ್ ಮಾಡೋದು, ಸೋಲಿಗೆ ಎದೆಯೊಡ್ಡೋದು, ಇವೆಲ್ಲವುಗಳು ಕೂಡ ನಾವು ಬಯಸಿದ ಹಾಗೆಲ್ಲ ಹಿಗ್ತಾ ಹೋಗುವಂಥ ಕೆಪಾಸಿಟಿಗಳೇ. ಅವುಗಳನ್ನು ಹಿಗ್ಗಿಸ್ಕೋಬೇಕು ಅನ್ನೋ ಬಲವಾದ ನಿರ್ಧಾರವನ್ನು ಕೈಗೊಳ್ಳೋದಿದೆಯಲ್ಲ, ಮೊದಲು ಆ Capacity ಹೆಚ್ಚಿಸ್ಕೊಳ್ಳಿ. ಓದೋ Capacity ಹೆಚ್ಚಿಸ್ಕೋತೀನಿ ಅನ್ನೋದನ್ನು ಬೆಳೆಸ್ಕೊಂಡ್ರೆ ನಿದ್ದೆಗೆಡೋ Capacity ಕೂಡ ಬೆಳೆಯುತ್ತೆ. ಅದಕ್ಕೆ ಸ್ವಲ್ಪ ಹೆಲ್ಪ್ ಬೇಕು ಅನ್ಸಿದ್ರೆ ಕಡಿಮೆ ತಿನ್ನೋ Capacity ಬೆಳೆಸ್ಕೊಳ್ಳಿ. ನಾಲ್ಕು ತಾಸಿನ ನಂತರ ಎಂದಿನ ಹಾಗೆ ಫ್ರೆಶ್ ಆಗಿ ಓದೋಕೆ ಕೂತ್ಕೊಳ್ಳೋ Capacity ಬೆಳೆಸ್ಕೊಳ್ಳಿ.
ಮೈ ಮನಸ್ಸುಗಳನ್ನು ಸದಾ ಎಚ್ಚರವಾಗಿಟ್ಕೊಳ್ಳುವ Capacity ಇದೆಯಲ್ಲ, ಅದನ್ನು ಅತಿ ದೊಡ್ಡ ಮಟ್ಟಕ್ಕೆ ಬೆಳೆಸ್ಕೊಂಡವನೇ ನಿಜವಾದ ಯೋಗಿ, ನಿಜವಾದ ದೇವರು, ನಿಜವಾದ ಕ್ರಿಯಾಶೀಲ, ಮಹಾತ್ಮ, ಗ್ರೇಟ್ ಫೆಲೋ ಇತ್ಯಾದಿಗಳೆಲ್ಲ ಅನ್ನಿಸ್ಕೋತಾನೆ. ಇಷ್ಟಕ್ಕೂ ಅವನು ಮಾಡಿದ ಒಂದೇ ಕೆಲಸ ಏನು ಅಂದರೆ ತನ್ನ ನಿರ್ಧಾರಗಳ Capacity ಹೆಚ್ಚಿಸ್ಕೋತಾ ಹೋಗಿದ್ದು. ಅದೇ ಮನುಷ್ಯ ಹದಿನಾರನೇ ವಯಸ್ಸಿನಲ್ಲಿದ್ದಾಗ ನಾನು ಮಾಡಬಾರದ ಕೆಲಸವನ್ನು ಮಾಡೋದಕ್ಕೆ ನಿಲ್ಸೋಕೆ ನನ್ನ ಕೈಲಿ ಆಗ್ತಾ ಇಲ್ವಲ್ಲ ಅಂತ ಗೋಳಿಟ್ಟಿರ್ತಾನೆ. Capacity ಬೆಳೆದಾಗ ಜನಸಂಖ್ಯೆ ಕಡಿಮೆ ಮಾಡಿ ಅಂತ ದೇಶಕ್ಕೆ ಬೋಧಿಸೋದಕ್ಕೆ ಅನುವಾಗ್ತಾನೆ. ಹೀಗೊಂದು ಕೆಪಾಸಿಟಿಯನ್ನು ವಿಸ್ತರಿಸ್ಕೊಳ್ಳೋದಕ್ಕೆ ಖಚಿತವಾದೊಂದು ಪರ್ಪಸ್ ಬೇಕು. ಸ್ವಾತಂತ್ರ್ಯ ತಂದುಕೊಡ್ಬೇಕು ಅನ್ನೋ ಪರ್ಪಸ್ ಇದ್ದಿದ್ರಿಂದಲೇ ಬದುಕಿನ ಎಲ್ಲ ಆಸೆಗಳನ್ನು ಧಿಕ್ಕರಿಸಿ ಸುಭಾಷ್ ಚಂದ್ರ ಬೋಸ್ ಅಂಥವರು ನಡೆದುಬಿಟ್ರು. ಆದರೆ ಸ್ವಾತಂತ್ರ್ಯ ಗಳಿಸ್ಕೋಬೇಕು, ಜ್ಞಾನಿಯಾಗಬೇಕು, ತುಂಬ ಓದಬೇಕು, ಮಾರ್ಕ್ ತಂದ್ಕೋಬೇಕು, ಎಲ್ಲರ ಮನ್ನಣೆಗೆ ಪಾತ್ರರಾಗಬೇಕು, I A S ಮಾಡಬೇಕು, ಡಾಕ್ಟರ್ ಆಗಬೇಕು, ಈ ಸೆಮಿಸ್ಟರ್ನಲ್ಲಿ ಡಿಸ್ಟಿಂಕ್ಷನ್ ಬರಬೇಕು ಮುಂತಾದವೆಲ್ಲ ಕೇವಲ ನಮ್ಮ ಬಯಕೆಗಳಾಗಿರ್ತವೆ. ವಿಶಸ್ ಅಂತೀವಿ ನಾವು, ಆ ವಿಶಸ್ ಆಗಿರ್ತವೆ, ಅವು ಪರ್ಪಸ್ಗಳಾಗಿರೋದಿಲ್ಲ, ಅಂತಿಮ ಗಮ್ಯಗಳಾಗಿರೋದಿಲ್ಲ. ಆದ್ರಿಂದಲೇ ಪೂರ್ ಫೆಲೋಸ್ ನಾವು ಕೆಪಾಸಿಟಿಗಳನ್ನು ವಿಸ್ತರಿಸಿಕೊಳ್ಳದೆ ಕೇವಲ ಬಯಕೆಗಳ ಚಾಪೆ ಹಾಸ್ಕೊಂಡು ಅದರ ಮುಂದೆ ಕೂತ್ಕೊಂಡ್ಬಿಟ್ಟಿರ್ತೀವಿ. ಬೇಗ ನಿದ್ದೆ ಬಂದ್ಬಿಡುತ್ತೆ. ಅದರ ಬದಲಿಗೆ ನಮ್ಮ ಕೆಪಾಸಿಟೀಸ್ನ ದಿನ ದಿನಕ್ಕೂ ಬೆಳೆಸ್ಕೋತಾ ಹೋದರೆ ನಮ್ಮ ಬದುಕು ಅದ್ಭುತವಾಗುತ್ತೆ ಅನ್ನೋ ಮಾತನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Have a great day.